ಗಂಡು ಮಕ್ಕಳು.
ಕೈ ಹಾಕಿನಿ. ಈಗ ಏನೈತಿ?
Sorry ass DJ.
ಆ ಒತ್ಕೊಳ್ಳಿ ಯಾಕ? ನೀ ಸಣ್ಣ ಪಾಪನು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲಾರು ಹೆಂಗದಿರಿ? ನಾವಂತೂ ಅರ್ಧಂಬರ್ಧ ಆರಾಮದೀವಿ ನೋಡ್ರಿ. ನೀವ್ ಆರಾಮದಿರಿ ಅನ್ಕೊಂಡ್ ವ್ಲಾಗ್ ಸ್ಟಾರ್ಟ್ ಮಾಡ್ತೀರಿ. ಶ್ರೀ ಶ್ರೀ, ರೇನ್ ಬರತೈತಿ ನೋಡು ಪಾ. ರೇನ್, ಅವ್ವಾ ರೇನ್, ಎಷ್ಟ್ ರೇನ್ ಬರತೈತಿ ನೋಡಿಲ್ಲಿ. ಫ್ರೆಂಡ್ಸ್ ಬರ್ರಿ, ಬೆಳಗ್ಗೆ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಟೈಮ್ ನೋಡ್ರಿ ಇಲ್ಲಿ ಎಷ್ಟ್ ಆಗೈತಿ, 7 ಗಂಟೆ ಆಗೈತಿ. ನಾನು 6 ಗಂಟೆಗೆ ಎದ್ದೀನಿ. ನನ್ ಜಳಕ ಆಗೈತಿ ಇವಾಗ. ಯಾಕೋ ನಿದ್ದಿನೇ ಬರ್ಲಿಲ್ಲ, ಹಂಗಾಗಿ ಬಿಸಿ ಬಿಸಿ ನೀರ್ ಜಳಕ ಮಾಡಿದ್ರತಂತೇಳಿ ಜಳಕ ಮಾಡಿದ್ನಿ. ಎಲ್ ನೋಡ್ರಿ, ಊರ್ ಕಡೆ ಜಾಸ್ತಿ ಟಾಯ್ಲೆಟ್ ಇರಂಗಿಲ್ಲ ಮನ್ಯಾಗ, ಹಂಗಾಗಿ ಹೊರಗಡೆನೆ ಹೋಗ್ ಬರೋದೈತಿ. ಎಲ್ಲಾರು ಸಿಕ್ಕಾಪಟ್ಟೆ ಮಳೆ ಐತಿ, ಮತ್ತ್ ಹೋಗೋರು ಬರೋರು ಎಲ್ಲಾ ನಡ್ಯಾಕತ್ತದ. ಮಮ್ಮಿ ಏನಾರ ಬಾತ್ರೂಮ್ಗಾರ ಹಾಕಾಕ್ ನೀರ್ ಯೂಸ್ ಆಕಾವ ಅಂತ ಹೇಳಿ, ಯಾಕಂದ್ರ ಒಂದ್ ವಾರ ಊರಿಗ್ ಹೋಗಿದ್ವಲ್ಲ ನಾವು. ಏ ಬೀಳ್ತಿ ಬಾಯ್, ನೀರ್ ಯೂಸ್ ಆಕಾವ ಅಂತ ಹೇಳಿ ಮಳಿ ನೀರ್ ಇಡಾತಾಳ. ಹಿಂಗ್ ಮಳಿ ಬರಾತೈತ್ ಅಂದ್ರ ಜಬರ್ದಸ್ತ್ ಮಳಿ ಬರಾತೈತ್ ನೋಡ್ರಿ ಎಲ್ಲಾ ಕಡೆ ಬೆಳಗ್ಗೆ ಬೆಳಗ್ಗೆನೆ. ಈ ಕಡ್ ಬಾ, ಈ ಕಡ್ ಬಾ, ನೀ ಈ ಕಡ್ ಬಾ. ಓಂಕಾರ ಅಳಕತ್ತಾನ. ಈ ಮಳಿ ಇನ್ನೂ ಕಮ್ಮಿ ಇದ್ದಕ್ಕಿನ ಜೋರ ಇತ್ತು ಮಳಿ. ನಾನ್ ಅವಾಗ ವಿಡಿಯೋ ತಗೊಳ್ಳಿಲ್ಲ, ಜಳಕ ಮಾಡಾತಿದ್ನಿ. ರೋಡ್ ತುಂಬಾ ನೀರ್ ಹೊಂಟಿದ್ವು ನೋಡ್ರಿಪ್ಪ. ಮಳಿ ಬಂದ್ರು ಕಷ್ಟ, ಬರ್ಲಿಕ್ಕೂನು ಕಷ್ಟ ನೋಡ್ರಿ. ಯಾವ್ದು ಮನುಷ್ಯ ತಡ್ಕೊಳಕೆ ಆಗಲ್ಲ. ಮಳಿ ಬಂದಿಲ್ಲ ಅಂದ್ರ ಒಂಥರ ತಂಪ ವಾತಾವರಣ, ಹೊರಗಡೆ ಕಾಲ್ ಇಡಕ್ಕೆ ಆಗಲ್ಲ, ಆ ನಮ್ನಿ ವಾತಾವರಣ ಇರುತ್ತ. ಅಬ್ಬಾ ಅಬ್ಬಾ. ಅಲ್ಲ, ಹೆಂಗಿದ್ರು ತೋರ್ಸ್ಕೊತಿಲ್ಲ, ಅಷ್ಟೇ ಕಷ್ಟ ಪಡ್ತಿದ್ದಿ, ತಳಗಿಳಿದು ಹಿಡ್ಕೊಂಡ್ಬಿಡಲ್ಲ. ಎದಕ್ಕವು ಕಟ್ಟಿಗೆ ಹಾಕಾಕ ನೋಡ್ರಿ. ಆಡು ಮ್ಯಾಕ್ ಕಟ್ತಾರಲ್ಲ ಇವ್ರು, ಅಲ್ಲೆಲ್ಲಾ ಉಚ್ಚಿ ಇಕ್ಕಿ ಒಯ್ದಿರ್ತಾವು. ಮಳ್ಯಾಗ ತೋರ್ಸ್ಕೊಂಡ್ರ ಚಿಂತಿಲ್ಲ ಅಂತೇಳಿ ಮಳಿನೇ ಬರಾತೈತ್ಲ, ಹೆಂಗಿದ್ರು ನೀರ್ ಇರ್ತಾವ, ಹಾಕಿ ದಬ್ಬದ್ ಆಗಲ್ಲ. ಈಗ ರಾತ್ರಿಯಿಂದನೇ ಅರ್ಧ ಸ್ವಚ್ಛ ಆಗೈತಿ. ಈಗ ಒಂದಿಷ್ಟ್ ನೀರ್ ದಬ್ಬಿ ಎಲ್ಲಾ ಸ್ವಚ್ಛ ಮಾಡ್ಕೊಳಕತ್ತಾನ ನೋಡ್ರಿ. ಹೊಲಸ್ ಬೀಳಾತೈತಿ ನೋಡಿ ಇಲ್ಲೆಲ್ಲಾ ಉಚ್ಚಿದು ಅದ್ರದ್ದು ಇದ್ರದ್ದು.
ಓಕೆ ಫ್ರೆಂಡ್ಸ್, ಲಾಗ್ ಅಂತ ಸ್ಟಾರ್ಟ್ ಮಾಡೀನಿ. ಯಾವ ತರ ಮುಂದುವರಿತದ ಅಂತ ನೋಡೋಣಂತ. ಬೆಳಗ್ಗೆನೆ ಸ್ಟಾರ್ಟ್ ಆಗೈತಿ ಮಳಿ. ನೋಡೋಣಂತ್ರಿ ಸಂಜೆ ಆದಂಗೆಲ್ಲ ಆದಂಗೆಲ್ಲ ಯಾವ ತರ ಹಾಲತ್ ಆತತ್ತ ಅಂತೇಳಿ. ಮಳಿ ಆಲ್ಮೋಸ್ಟ್ ಸಣ್ಣ ಆಯ್ತು, ನೋಡೋಣಂತ.
ಕೊಡ್ರಿ ಅಂತೇಳಿ ಅವನ ಅಪ್ಪನಿದ್ದ ಕೊಟ್ಟಿರಿ ನೀವು.
ಹ್ಮ್.
ಹ್ಞೂ, ನೋಡು ಮತ್ತೇನು ಮಾಡ್ತಿ.
ಯಾರು ಗೌರವ ಮಾಡಿದ್ ನಮ್ಮ
ಅವ್ರ ಸತೆ ಅಪ್ಪ ಸತೆ ಇಲ್ರಿ ಊರಾಗ.
ಹ್ಞೂ ಹ್ಞೂ
ಅವ್ರು ಸಣ್ಣ ಅಪ್ಪರು, ಇವ್ರು ಸಣ್ಣ ಕಾಕಾರು ಮನ್ಯಾಗಿದ್ರೆ ಅವರೇ ಮಾಡಿ ಕೊಡ್ತಾರ್ರಿ ಎಲ್ಲರೂ. ಆಮೇಲೆ ಲಗುನ ಬಂದಂಗ್ರಿ
ನಿಮ್ಗೆ ಈಕಿ ಸಣ್ಣಕ್ಕಿರೋದ್ರಾಗ ಮೂಕಿ ಅಂತ ಎಷ್ಟ್ ದಿನಕ್ಕೆ ಗೊತ್ತಾತು? ಒಂದ್ ವರ್ಷ?
ಹಾ, ಒಂದ್ ವರ್ಷ
ಒಂದ್ ವರ್ಷ ಗೊತ್ತಾಯ್ತು, ಆಗಲೇ ಗೊತ್ತಾಯ್ತು, ಮಾತಾಡೋದು ಚಾಲು ಮಾಡಿದ್ರಿ ದವಾಖಾನೆ.
ಗೊತ್ತಾಗಿಲ್ಲ, ಚಾಲೂ ಮಾಡಿರ್ತಾರೆ.
ಅವಾಗ ತೋರ್ಸಕ್ ಚಲೋ ಮಾಡಿರಿ.
ಮಾತು ಬರೋ ತೋರ್ಸಿದೇವ್ರಿ, ಇದನ್ನೆಲ್ಲ ತೋರ್ಸಿದೇವ್ರಿ. ಅದ್ ಏನಂದ್ರು
ಅಲ್ಲ, ಕಿವಿ ಪ್ರಾಬ್ಲಮ್ ಅಂದ್ರ ಏನು?
ಕಿವಿ ಕಾಣ್ತದೆ.
ಕಿವಿ ಪ್ರಾಬ್ಲಮ್ ವಿಶೇಷ ಕೊಟ್ಟಿದ್ರಿ ಮಾತ್ ಬರ್ತಾವಂತ ಮೈಸೂರಿಗೆ ಹೋಗಿ ತೋರ್ಸ್ಕೊಂಡ್ ಬಂದಾರ್ರಿ.
ಅದು ಅದ.
ಹ್ಮ್
ಯಾವಾಗ ಯಾವ್ದು ಮೈಸೂರು, ಹೈದರಾಬಾದ್, ಬೆಂಗಳೂರು,
ಎಲ್ಲಾ ಒಂಥರ ಅಲ್ರಿ ಮಾಡಿ ತೋರ್ಸಿದ್ರಿ.
ಹ್ಮ್ ಹ್ಮ್ ಮತ್ತ ಅವ್ರಿಗೆ ಈ ಕಿಡ್ನಿ ಗಿಡ್ನಿ ಫೇಲ್ ಆಗಿದ್ದ ಅನ್ನೋದು ಗೊತ್ತಿದ್ದುನು ಅವ್ರು ಮಾಡ್ಕೋತೀವಂದ್ರು.
ಹೊರಗ. ಹ್ಞೂ.
ಅಷ್ಟೊತ್ತಿಗೆ ಆರಾಮಾಗಿದ್ಲು.
ಇಲ್ಲ, ಅದು 12 ವರ್ಷ ಏನ್ರಿ, ಸಣ್ಣಕ್ಕಿದ್ದಾಗ ಹಂಗಾಗಿದ್ದು. 12 ವರ್ಷ ತನಕ ತೋರ್ಸಿದ್ರು.
ಹ್ಮ್.
ಅವ್ರ ಹಿಂದಗಡೆ ಮಾತು
ಅಷ್ಟೊಂದು ಯಾರು ಮಾಡ್ತಾರೆ?
ದೊಡ್ಡಕ್ಕಿದಾಗಿಂದ ಆರಾಮಾಗೈತಿ.
ಅಷ್ಟೊತ್ತಿಗೆ ಆರಾಮಾಗಿದ್ಲು ಆಕಿ, ಎಲ್ಲ ಆರಾಮಾಗಿದ್ಲು.
ಹ್ಮ್.
ಒಟ್ಟು ಎರಡು ಗಂಡು ಇದೊಂದು ಹೆಣ್ಣು ಅಪರೂಪ ಬೆಳೆಸಿಬಿಟ್ಟಿರಿ ನೀವು.
ಹಾ.
ಮತ್ತ ಒಟ್ಟು ಏನಾರ ಮಾಡ್ಲಿ, ಚಂದ ಆಗ್ಲಿಕ್ಕಿದು.
ಹಾ. ಅವ್ರು ಸುದ್ದಿ ಮಾಡ್ತಾರೆ.
ನಿನ್ನ ಹೆಸರೇನು?
ಹೆಸರು ಹೆಸರು
ಭಾಗ್ಯಶ್ರೀ ತೋರಿಸ್ತಾರ್ರಿ, ಹೆಸರು ಬರ್ದು ತೋರಿಸ್ತಾರ್ರಿ, ಗಂಡನ ಹೆಸರು ತೋರಿಸ್ತಾರ್ರಿ ಬರ್ದು.
ಭಾಗ್ಯ. ಪಾಪ, ಪಾಪನ ಹೆಸರೇನು? ನೀ ತಿಳ್ಕೊ, ಏನ್ ಹೇಳ್ತಾಳ ನೋಡು. ಹ್ಮ್ ಹ್ಮ್
ಮತ್ತಿಬ್ರು
ಹ್ಮ್
ಹೊರಗೆ ಬರಲ್ಲ.
ಅವ್ರ ಗಂಡ್ಮಕ್ಳು ಮಿಸಿತ್ರಿ ಗಂಡ್ಮಕ್ಳು
ಹ್ಮ್ ಗಂಡು ಮಕ್ಕಳು.
ಪ್ರದೀಪ ಪ್ರಜ್ವಲ್ ರೀ ಮಕ್ಳು.
ನೀವು ಸುಮ್ಮಿರಿ.
ಭಾಗ್ಯಶ್ರೀ ಈಗ ಕೇಳಲ್ರಿ, ನಾ ಏನಂದ್ರಿ.
ಇದು ನಾಲ್ಗಿ ತಿಳ್ಕೊತಾಳಲ್ಲ. ಪಾಪ ಪಾಪ. ತೋರಿಸ್ತಂತ ಇಲ್ಲ ಹುಡುಗ, ನೀ ಗ್ರೇಡು ಯಾಡ್ಡು ಶಿವಲ್ಲ.
ಅಪ್ಪ ಮಾಡಿಲ್ಲಂತ್ರಿ, ಅವ್ವ ಮಾಡಿಲ್ಲಂತ್ರಿ.
ಇಲ್ಲ, ಮೌನ್ ಮಾಡ್ಕೊಳ್ಳೋದು ಮಾತ್ರ ನಮ್ಮ.
ಅಪ್ಪ ಅಪ್ಪ ಅವ್ವ ಗ್ರೇಡು.
ಈಗ ನೀವು ಇಬ್ರದು ಗಂಡ್ಮಕ್ಳು ಲಗ್ನ ಮಾಡಿರೇನು?
ಇಲ್ರಿ, ಸಣ್ಣಾರ.
ಇಬ್ರು ಸಣ್ಣಾರ.
22 ವರ್ಷ ಒಬ್ಬ ಈಗ 20 ವರ್ಷ ಒಬ್ಬ.
ಈಕಿನ ಹಿರೇಕೇನ್ರಿ?
ಹ್ಮ್. ಈ ಹೆಣ್ಮಳಿಂದ ಒಬ್ಬ ಫೇಲ್ ಆಗ್ಯಾನ್ರಿ, ಒಬ್ಬ ಫೇಲ್ ಆಗಿನ್ ಬಾಳ ಹೋಗ್ತಾರ.
ಏ ಇಬ್ರು ಗಂಡ್ಮಕ್ಳು.
ಬೆಂಗಳೂರಾಗ ಓದಾಕತ್ತಾನ, ಚಂದ ಓದಿ ಹಾಕಿ.
ಒಟ್ಟ ನಿಂಬುದು ರಗಡ್ ತಿನ್ನಾಕ ಉಣ್ಣಾಕ ಐತಂದ್ರು ಕಷ್ಟದಾಗ ಬಂದ್ಬಿಟ್ಟಿರಿ.
ಯಾಕೆ ಯಾಕೆ ಓದಾಕ?
ಇಲ್ಲ ಮನಿಗ್ ಚೊಚ್ಚಲ ಮಗಳು ಮತ್ತ್ ಹಿಂಗ ಆಯ್ತು ಅನ್ನೋಣ ನೀವ್ ಆಕಿನ ಕಪ್.
40 ರೊಟ್ಟಿ ಬೆಂಗಳೂರಿಗೆ ಈ ಹೆಣ್ಮಳಿಂದ ಒಂದ್ ಅರ್ದಿಲ್ರಿ. ಎದ್ದು 13 ದಿನ ಆಗೈತ್ರಿ. ನಾ ಅರ್ಧ ದಿವಸನೇ ಇದ್ರಿ. ಹೆಣ್ಮಕ್ಳು ಕರ್ಕೊಂಡ್ ಹೋಗಿದ್ದು ಬೆಳಗಾವ್ಕ. ಅರ್ಧ ನಾ ಅವ್ರ ಓದಿದ ನಿಮ್ ಮಂತರ ಮಾಡ್ಯಾರ. ನಾನು ಬೆಳತನ ಊರಾಗ ಓಣ್ಯಾಗ ಓಣ್ಯಾಗ ಹೊಳ್ಳಿ ಬಂದ್ರಿ.
ಹ್ಮ್ ಹ್ಮ್
ಮತ್ತ್ ಬೆಂಗಳೂರ್ ಹೋಗ್ಬೇಕಂತ ಮತ್ತ್ ಹೊಳ್ಳಿ ಬಂದ್ರಿ.
ಹ್ಮ್.
ನೀ ಬಟ್ಟಿ ತೊಳ್ದಾಕವ, ನಾ ರೊಟ್ಟಿ ಮಾಡ್ತಾನ. 13 ದಿನ ಆಗೈತ್ರಿ. ರೊಟ್ಟಿ ಮಾಡ್ಕೊಡ್ತಾನ ಹೋಗು. 40 ರೊಟ್ಟಿ ಮಾಡೀನಿ. 40 ರೊಟ್ಟಿ ಮಾಡಿದ್ರೆ ಒಂದ್ ರೊಟ್ಟಿ ಉಂಡಿಲ್ರಿ ಅಕ್ಕ ತಮ್ಮ. ಹಂಗ ನಮ್ ತಮ್ಮ ಉಂಡಿಲ್ಲ ಅಂತ ಅಕ್ಕ, ಅಕ್ಕ ಉಂಡಿಲ್ಲ ಅಂತ ತಮ್ಮ ಮನ್ಯಾಗ ಇಟ್ಕೊಂಡ್ ಬಂದಾರ ನೋಡ್ರಿ. ನಾವು
ಅಯ್ಯ.
ಒಂದ್ ತಿಂಗ್ಳು ಹೆಂಗ್ ಮಾಡಿ ರೊಟ್ಟಿ ಹಂಗ ತಂದಾರ. ಅಷ್ಟ್ ಸೀರಿಯಸ್ ಇದ್ದಾಗ ಹೋಗಿದ್ವಿ.
ಹ್ಮ್. ಅಲ್ಲಿ ಏನ್ ಮಾಡ್ಬೇಕ್ರಿ ಮತ್? ಒಟ್ಟ ಹೆಂಗಾರ ಮಾಡಿ ದೊಡ್ಡಕಿನ್ ಮಾಡಿದ್ರಿ ನೀವು. ನಿಮ್ ಕರ್ತವ್ಯ ಏನೈತಿ ಎಲ್ಲಾ ಮಾಡಿರಿ ನೀವು, ಯಾವ್ದು ಬಿಟ್ಟಿಲ್ಲ. ಈಗ ನಾ ಮಾಡ್ಕೊಂಡಿನಿ ಎರಡ್ ಗಂಡ ಆಗ್ಯಾವ ಅಂತ ಅವ ಬಂಗಾರದಂಗ ಅಂಗೈಯಾಗ ಹಿಡಿಬೇಕ್ ಆಕಿನ್ ನೋಡಿದ್ರ.
ಮುಖ್ಯ ಮಾಡ್ಕೊ ಮತ್ತೆ ಅವ್ನ ಜೊತೆ ಎತ್ಕೊಂಡೇವ್ರಿ ಹೊಲ ಇಟ್ಕೊಂಡು.
ಯಾಕ ಬಗನ ನನಗ ದೊಡ್ಡ ದೊಡ್ಡ ಕೈಗಿದ್ ಕೊಟ್ರ ಮಾಡ್ಕೊಂತಿದ್ರಿ ಇದೇನ ಮಗ ಈಗ ಅಂತಾರ್ರಿ.
ಹ್ಮ್.
ಅಂತಂದಾರ. ಬಗನ ಈಗ ಮೊದಲ ಈಗ ತಿಳುವಳಿಕೆ ಬಂದಿದ್ ಸಣ್ಣಕಿದ್ರಿ ನಾ. ಈಗ ಕೊಟ್ಟಿದ್ರ ನಾನು ಮಾಡ್ಕೊಂತಿಲ್ಲ ತಮ್ಮ ಬಾಯಲ್ಲಿ ಹೇಳ್ತಾನ.
ಅವನು ಅಂತಾನ.
ನಿನ್ ಮಗಳನ್ನ ಮಾಡ್ಕೊಂತಿದ್ದಲ್ಲ ಅಂತಾನ್ರಿ. ಈಕಿನೂ ಮಾಡ್ಕೊಂತಿದ್ರಿ, ಜಗಳ ಮಾಡ್ತಾರ್ರಿ. ನೀ ಗಂಡ ಕರ್ದದ ಹೆಂಗ್ ಕೊಟ್ಟಿರಿ ನೀವು ಅಂತ ಜಗಳ ಮಾಡ್ತಾರ್ರಿ.
ನೋಡವ ಏನ್ ಮಾಡ್ತಿ.
ಹ್ಞೂನ್ರಿ. ತಾನಿದ್ದಲ್ಲೇ ಹೋಯ್ತ್ರಿ ಅದು. ಮೊದಲು ದೊಡ್ಡ ಕೈಗಿಂದ ಕೊಟ್ಟಿದ್ರು ಮಾಡ್ಕೊಂತ.
ಅಲ್ಲಿ ಅಕ್ಕ ನಾನು ನಿನಗೆ.
ಹಾಯ್ ಫ್ರೆಂಡ್ಸ, ಬರ್ರಿ. ಇವಾಗ ನಾನೊಂದಷ್ಟು ಬಜ್ಜಿ ಮಾಡಿದ್ರ ಆತಂತ ಹೇಳಿ ರೆಡಿ ಮಾಡ್ಕೊಳತ್ತೀನಿ. ಏನಪ್ಪಾ ಅಂತಂದ್ರ ಬೆಳಗ್ಗೆ ನಾನು ಲಾಗ್ ತಗೊಂಡೆ ನೋಡ್ರಿ, ಮಳಿ ಬರೋದು. ಅದು ಲಾಗ್ ತಗೊಂಡ್ ಆದ್ಮೇಲೆ ವಾಪಸ್ ಇಮೇಜಿನ್ ಮಾಡ್ರಿ ಕೇಳಿದ್ರೆ ನೀವು ಕೂಡ ಗಾಬರಿ ಆಗ್ಬೋದು. 12 ಗಂಟೆ ಆಗಿತ್ತ ನಾ ಮಲ್ಕೊಂಡ?
ಹ್ಮ್.
12 ಆಗಿತ್ರಿ ನಾ ಮಲ್ಕೊಂಡಾಗ. 12 ಗಂಟೆಗೆ ಮಲ್ಕೊಂಡಾಕಿ 4:45 ಗಂಟೆಗೆ ಎದ್ದಿನಿ ನೋಡ್ರಿ. ಅಲ್ಲಿ ತನ ನಡ್ಬರ್ಕ ಓಂಕಾರ ಒಂದ್ ಸಲಿ ಎದ್ದಾನ. ಸೃಷ್ಟಿ ಏನ್ ಮಾಡ್ಯಾಳ ಅಂದ್ರ, ಸೃಷ್ಟಿ ಎತ್ತಿ ಕೊಡು ನನ್ ಕಡೆ ಅಂತನ್ನಿ. ಸೃಷ್ಟಿ ಒಳ್ಳೆ ನನ್ ತಾಕ್ ಹಾಕಿದ್ಲು. ಒಂದ್ ಮಗ್ಲ್ ಹಾಕೊಂಡ್ ವಾಪಸ್ ಹಂಗೆ ಮಕ್ಕೊಂಡಾಕಿ 4:45 ಗಂಟೆಗೆ ಎದ್ದೀನಿ. ಎದ್ದ ತಕ್ಷಣ ಮುಖ ತಕೊಂಡಿ. ಆಮೇಲೆ ಏನದ ಸೃಷ್ಟಿಕ ಚಹಾ ಮಾಡ್ಕೊಟ್ರು, ಚಹಾ ಕುಡ್ದೀನಿ. ಒಂದ್ ಸ್ವಲ್ಪ ಹೊತ್ ನಿವಾಂತ ಕುಂತೇನ್ ನೋಡ್ರಿ. ಇವತ್ ಸೋಮವಾರ, ಮಮ್ಮಿ ಸಂತಿಗೆ ಹೋಗಿದ್ಲಲ್ಲ, ಅಲ್ಲಿ ಬಜ್ಜಿ ತಗೊಂಡ್ ಬಂದಿದ್ದಿಲ್ಲ ಇವತ್ತ. ತಿಪ್ರಿಕಾಯಿ ಇದ್ವು ಅಂತ ಗೊತ್ತ ನಿಮ್ಗ, ನಾ ಆಲ್ಮೋಸ್ಟ್ ನಮ್ಮನೆ ತಿಪ್ರಿಕಾಯಿಗೆ ಫುಲ್ ಫ್ಯಾನೇ ಅಂತ ಹೇಳಿ ತಿಪ್ರಿಕಾಯಿ ತಗೊಂಡ್ ಬಂದಿದ್ಲ. ಬಜ್ಜಿ ಮನ್ಯಾಗ ಮಾಡಿದ್ರ ಆಯ್ತು ಬಿಡು ಅಂತ ಹೇಳಿ. ಸಿಕ್ಕಾಪಟ್ಟೆ ಮಳಿ ನೋಡ್ರಿ, ಹಸಿ ಬಿಸಿ ಬಜ್ಜಿನೂ ಮಾಡ್ತಿರ್ತಾರ. ಈಗ ಫುಲ್ ಇದ್ರ ಬಜ್ಜಿನೂ ಇರಂಗಿಲ್ಲ ಈ ಸದ್ದ. ಕಾಯಿಪಲ್ಯನು ಏನ್ ಕೇಳ್ತೀರಿ ಅಬ್ಬಾ ಅಬ್ಬಾ, ಎಲ್ಲ ಹೊಲಸಾನ್ ಹೊಲಸ್ ನೋಡ್ರಿಪ್ಪ. ಮಳ್ಯಾಗ ಪಾಪ ಮಾರೋರ್ದು ಕಷ್ಟ, ತಗೊಳಕ್ ಹೋದೋರ್ದು ಕಷ್ಟ. ಮತ್ ಕಾಯಿಪಲ್ಯ ಏನ್ ಸಸ್ತಾ ಇಲ್ರಿಪ್ಪ, ಭಾರಿ ತುಟ್ಟಿ ಕಾಯಿಪಲ್ಯನು. ಹಂಗಾಗಿ ಫುಲ್ ಒಂಥರ ಗಿಜಿ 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 ಅನ್ನಂಗ ಆಗ್ಬಿಟ್ಟೈತಂತ ಬಜಾರ್ ಕೂಡ. ಮುಂಜಾನೆನ ಹತ್ತಿ ಬಿಟ್ಟೈತ್ರಿ ಮಳಿ. ಕಮ್ಮಾಗಿತ್ತು ಒಂದ್ ಸ್ವಲ್ಪ ಹೊತ್ತು. ಕಮ್ಮ ಆದಾಗ್ನೆ ಮಮ್ಮಿ ಹೋಗ್ಬರ್ತೀನೋ ಬಜಾರ್ಕ, ಈಗ ಇನ್ನೊಂದ್ ಸ್ವಲ್ಪ ಲೇಟ್ ಆದ್ರ ಮತ್ತ ಎಲ್ಲ ಇದು ಅಕ್ಕ ಅಂತ ಹೇಳಿ. ನಮ್ಮೂರ್ ಬಜಾರ್ ನೋಡಿರ್ ನೀವು ಮಸ್ತ್ ಇರ್ತೈತಿ. ಆದ್ರ ಈ ಸಲ ಏನಾಗೈತಪ್ಪ ಅಂತಂದ್ರ ಬಜಾರ್ ಕಮ್ಮಿ ಹಚ್ಚಾರ ಅಂತ ನೋಡ್ರಿ. ಬರೀ ಗಾಡಿ ಮ್ಯಾಗ ಏನ್ ಹಚ್ತಿರ್ತಾರಲ್ಲ ಅವ್ರ ಅಷ್ಟೇ ಹಚ್ಚಾರ. ಮಳಿ ಬಂದ್ರುನು ಒಚ್ಚಿ ಬಿಡ್ತಾರ. ಕೆಳಗ ಅವ್ರು ಮ್ಯಾಗ ಗಾಡಿ ಇರ್ತದಲ್ಲ ಸೇಫ್ ಇರ್ತಾರ. ಕುಂತ ಮಾರೋರಿಗೆ ಕಷ್ಟ ಆಗುತ್ತೆ ಅಂತ ಹೇಳಿ ಅವ್ರು ಅಂಗಡಿನೇ ಹಚ್ಚಿಲ್ಲ. ಹಂಗಾಗಿ ಕಾಯಿಪಲ್ಯ ರೇಟ್ ಕೇಳಿದ್ರ ಏನಂತೀರಿ ನೀವು, ಗೋವಾ ಬೇಸೆ ಇವತ್ತಿನ ಈ ಟೈಮಿಗೆ ಗೋವಾ ಬೇಸಿ ಅದಕ್ಕಿಂತ ಹತ್ತಂದಂಗ ಕಾಯಿಪಲ್ಯ ಅದಾವ ನೋಡ್ರಿ. ನನಗಂತೂ ಕಾಯಿಪಲ್ಯ ರೇಟ್ ಕೇಳಿ ಒಂದ್ ಕ್ಷಣ ಗೋವಾನೇ ನೆನಪಾಗ್ಬಿಡ್ತು ಕರೇನ. ಯಾಕಂದ್ರ ತಂದ್ ತಿನ್ಬೇಕು, ಹೊಲ ಇದ್ದವ್ರಿಗೆ ತೋಟ ಇದ್ದವ್ರಿಗೆ ನಡಿತೈತಿ. ಸದ್ಯಕ್ಕ ರೈತರು ಬೇಸಿ ಕೊಂಡ್ ತಿನ್ನೋರು ಅದಕ್ಕಿನ್ನ ಹತ್ತಂದಂಗ ಆಗ್ಬಿಟ್ಟದ ನೋಡ್ರಿ. ಅಟ್ಟೆ ತುಟ್ಟಿ ಇರ್ತದ್ರಿ, ಏನ್ ಮಾಡ್ಬೇಕು. ಪಾವ್ ಕಿಲೋಕ ಎಷ್ಟ ಅಂದಲ್ಲ, 25 ರೂಪಾಯಿ ಪಾವ್ ಕಿಲೋ.
ಏನ್?
ಏನ್ ತಗೊಂಡ್ರೆ 25 ರೂಪಾಯಿ ಪಾವ್ ಕಿಲೋ ಅಂತ. ಅರ್ಧ ಕೆಜಿ ತಗೊಂಡ್ರ ಅವಾಗ ಹೆಂಗ 20 ರೂಪಾಯಿ ಪಾವ್ ಕಿಲೋ ಇದ್ರ ಅರ್ಧ ಕೆಜಿ ತಗೊಂಡ್ರೆ 30 ರೂಪಾಯಿ ಕೊಡ್ತಿದ್ರಿ. ಈಗ ಅರ್ಧ ಕೆಜಿ ತಗೊಂಡ್ರನ ಅಷ್ಟೇ, 1 ಕೆಜಿ ತಗೊಂಡ್ರನ ಅಷ್ಟೇ ಅಂತ. ಹಂಗಾಗಿ ಮಮ್ಮಿ ಹಿಂಗಂತ ಹೇಳಿದ್ಲ, ನೋಡುವ ನಿಂಗೇನ ಪರವಡ್ಸುತ್ತ ತೊಂಬ ಮಮ್ಮಿ ಅಂತ ಹೇಳಿದೆ ನಾನು ಕೂಡ. ಆಯ್ತು ಸರಿ ಅಂತಂದ್ಲ. ಇವು ಹಂಗೆ ಇದ್ವು ಅಂತ 25 ರೂಪಾಯಿ ಪಾವ್ ಕಿಲೋನೆ. ಮತ್ತ ತಿಪ್ಪಿಕಾಯಿ ನಮಗ್ ಇಷ್ಟ ನೋಡ್ರಿ, ಹಂಗಾಗಿ ಅದೊಂದ್ ತಿಪ್ಪಿಕಾಯಿ ತಗೊಂಡ್ ಬಂದಾಳ. ಸಂಜೆ ಬಜ್ಜಿ ಮಾಡಿದ್ರ ಆತಂತೇಳಿ. ನಮ್ಗೆ ಹಿಂಗ್ ಆಗತೈತಿ ಅಂದ್ರ ಫ್ರೆಂಡ್ಸ್ ಹೇಳ್ತೀನಿ, ತಲೆ ನೂಸಂಗ ಆಗತೈತಿ. ಆ ಊರ್ಗ್ ಹೋಗ್ ಬಂದಿದ್ದಕ್ಕಾಗುತ್ತೋ ಹೆಂಗೋ ಗೊತ್ತಿಲ್ಲ. ಅಲ್ಲಿನೂ ಮಳೆ ಇತ್ತು ಅಂದ್ರನು ಅಲ್ಲಿ ಫುಲ್ ಹೈಟಿಗೆ 3 ಅಂತಸ್ ಮನಿ ಇತ್ತು. ಚಾಟ್ ಅನಿಸ್ತಿದ್ದಿಲ್ಲ ಅಂದ್ರೂ ಹೆಂಗೋ ಅಲ್ಲಿದ್ದಾಗ ಏನು ಅನಿಸ್ಲಿಲ್ಲ. ಇಲ್ಲಿ ಬಂದಿನಿ ಬಂದಿನಿ ಒಂಥರ ಪಿತ್ತ ಆಗೈತೋ ಏನ್ ಆಗೈತೋ ಗೊತ್ತಿಲ್ಲ. ಹಿಂಗ ಹೆಂಗೋ ಒಂಥರ ಕಂಬರ್ಡೇಗ್ ಅಂತಾರ, ನಂಗೆ ಕಂಬರ್ಡೇಗ್ ಅನ್ನಂಗ ಆಗುತ್ತೆ. ಅವಾಗ ಮುಂಜಾನೆ ಲಾಗ್ ತಗೊಂಡೆ, ವಾಪಸ್ ಲಾಗ್ ಕಂಟಿನ್ಯೂ ಮಾಡ್ಲಿಲ್ಲ ನೋಡ್ರಿ. ಮಾತಾಡಿದ್ರು ಕೂಡ ಉಬ್ಳಿಕಿ ಬರುತ್ತೆ ಏನೋ ಆ ತರ ಅನ್ಸುತ್ತೆ ನನಗೆ. ಶ್ರೀ ಏನೈತಿ ಅಮ್ಮಿ ವಾತ್ತೋ ಅಮ್ಮಿ ವಾತ್ತೋ ಅಂತ ಕಿರಿಕಿರಿ ಮಾಡಕತ್ತಿದ್ದ. ಹಂಗಂತೆ ಮಮ್ಮಿ ಕರ್ಕೊಂಡು ಹೊರಗಡೆ ಹೋಗ್ಯಾಳ. ಸ್ವಲ್ಪ ಬಜ್ಜಿ ಮಾಡಿದ್ರ ಆತಂತೇಳಿ ಬಜ್ಜಿ ಮಾಡತ್ತೀನಿ ನೋಡ್ರಪ್ಪ. ಕಟ್ ಮಾಡಿ ಫ್ರೆಂಡ್ಸ್ ಬರ್ರಿ, ಈಗ ಒಂದ್ ಕೈ ಹಾಕಿನಿ ಬಜ್ಜಿನ ನೋಡ್ರಿ ಹೆಂಗ್ ಬಂದ ಅಂತೇಳಿ. ಒಂದ್ ಕೈ ಹಾಕಿನಿ. ಈಗ ಏನೈತಿ ಗಜ್ಜು ನನ್ಗ ಹೊಡಿತ ನೋಡ್ರ ನನ್ನ ಮಗ, ಲೋಪರ್ ನನ್ ಮಗ. ನೋಡ್ರಿ ತೋರ್ಸಂತ ಅವ್ರ ಕಾರ್ಬಾರ್ ತೋರ್ಸ್. ಏನೇ ನಿಮ್ಮ ಅಜ್ಜಿ ಸರಿ ಯಮ್ಮ ಸರಿ ಕತ್ತಿ ಕತ್ತಿ ಏ ಹುಟ್ಟು ಹಬ್ಬದ ಶುಭಾಶಯಗಳನ್ನು. ಸರಿ ಇವಾಗ ನನ್ ಹಿಡ್ಯಾಕ್ ಬಂದ್ರ ಬ್ಯಾಸರ ಆಗ್ತೈತ್ ನೋಡ್ರಿ, ಶಕ್ತಿನೇ ಇಲ್ಲ ನಂಗ ಆಗ್ತೈತ್ ನನ್ ಕೈ ಹೇಗೆ ಬಜ್ಜಿ ಹಾಕಕ್ ತೋರ್ಸ್ತೀನಿ ನೋಡ್ರಿ. ಇದು ಮೆಣಸಿನ್ಕಾಯಿ ಹಿಂಗ್ ಹಿಡಿಬೇಕಾ, ಇದನ್ನ ಹಿಂಗ್ ಹಿಡಿದ್ ಕೇಸಿ ಪೂರ ಒಂದ್ ಹಿಂಗ್ ಹಿಡ್ದಿರ್ತೀವಲ್ಲ ಅದನ್ನ ಒಟ್ಟ ಇದನ್ ಮಾಡೋದಿಲ್ಲ. ಹಿಂಗ್ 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 ಮಾಡಿ ಇಷ್ಟ ಹಾಕ್ಬಿಡುದ್ ನೋಡ್ರಿ. ಇದು ಸ್ವಲ್ಪ ಎಣ್ಣೆ ಒಂದ್ ಸ್ವಲ್ಪ ಜೋರ್ ಇಡೋಣ. ಇಷ್ಟೇ ನೋಡ್ರಿ. ಒಂದ್ ಸ್ವಲ್ಪ ಸೈಡಿಗೆ ಕಾಣ್ತಿರ್ಬೇಕು ಅದ್ ಮೆಣಸಿನ್ಕಾಯಿ, ಹಂಗ ನಾವು ಬಜ್ಜಿ ಬಿಡ್ಬೇಕು. ಯಾವ್ದ್ ಏನೇ ಬಿಡ್ರಿ, ತಿಪ್ರಿಕಾಯಿ ಬಿಡ್ರಿ, ಬಜ್ಜಿ ಬಿಡ್ರಿ.
ಏಯ್ ಏನ್ರ ಕರ್ರ ಮಾಡೋಣ ಉಶ್ ಅಂತ. ಏನ್ ಮಾಡತ್ತೀಪ್ಪ? ಏನ್ ಮಾಡತ್ತಿ? ಸಾಕ್ ಬಿಡು.
ಯಾಕ ಚೆಲ್ಬೇಕಣ್ಣ ನೋಡ್ರಿ. ಹಿಂಗ್ ಬಿಡಾತಿ ಬಜ್ಜಿ. ಲಾಸ್ಟ್ಗೆ ಒಂದ್ ಉಳಿತಿತ್ತು, ಸುಮ್ಮನೆ ಯಾಕೆ ಹೇಳಿ ಇದ್ರಾಗ ಮತ್ತ ಅದೊಂದೇ ಅಲ್ಲಿ ಹಾಕೋತೀನಿ. ಕೊಡೋಗಮ್ಮ ಬೈ.
ಯಮ್ಮ
ಹಾಗೆ ಬಿಟ್ಟು ಬಜ್ಜಿಗಳೇ.
ಹ್ಮ್.
ವಾ ಬಾ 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 ನೋಡ್ರಿ, ಮುಂದೆ ನಾಗರಾವು ಹಿಂದೆ ಬಾಲ ಹೆಂಗ ಉಂಟು ನೋಡರಿ.
ಹೆಂಗಯ್ಯ ಬಂದ್ಯಪ್ಪ?
ಸೊರಪುಡಿ ಹಾಕಲ್ಲ.
ಹ್ಞೂ ಹಾಕ್ಯ.
ಸ್ವಲ್ಪ ಹ್ಞೂ ಸುಡ್ತಾವ. ತಗೋ.
ಏ ನಿನ್ ತಿಲ್ ತೆಗಿಯಪ್ಪ.
ನೋಡ್ರಿ ನೀವು ತಿಪ್ರಿ ಏ ಸುಡ್ತೈತಪ್ಪಿ, ನೀವು ಒಗಿಬೇಡ ತಳಗ, ಇದ್ರಾಗ ಹಾಕು, ನಾ ಹೇಳ್ತೀನಿ. ಇವು ನೋಡ್ರಿ, ನಮ್ಮ ಮನ್ಯಾಗ ಯಾವಾಗ್ಲೂ ತಿಪ್ರಿಕಾಯಿಗೆ ಅಂದ್ರ ಭಾಳ ಇಷ್ಟ. ಸುಮ್ಬಿಡು. ತಿಪ್ರಿಕಾಯಿ ಬಜ್ಜಿ ಅಂದ್ರ ನಮ್ಮ ಮನ್ಯಾಗ ಎಲ್ಲರಿಗಿ ಯಾವಾಗ್ಲೂ ಇಷ್ಟ. ನಾವ್ ಅವಾಗಿನ ಕಾಲದಾಗ ಈ ಸದ್ಯ ತಿಪ್ರಿ ಬೆಳ್ಳಿ ಊರ್ತಿದ್ವಿ, ಆದ್ರೂ ಈಗ ತಿಪ್ರಿಕಾಯಿ ಇದ್ರಾಗಿಡ ಅಪ್ಪಿ. ತಿಪ್ರಿಕಾಯಿ ಬಂದಿದ್ದು ನೋಡ್ರಿ, ಬಾಜಾರ್ದಾಗ ತಿಪ್ರಿಕಾಯಿ ತಂದಿದ್ದೆ. ತಿಪ್ರಿಕಾಯಿ ಬಜ್ಜಿ ಮಾಡಿವ್ರಿ, ಎಲ್ಲರೂ ಟೇಸ್ಟ್ ಭಾರಿ ಅದಾವು. ಇಂಥ ಥಂಡಿ ಇಂಥ ವಾತಾವರಣದಾಗ ಹಿಂಗೆ ಏನ್ರ ಸುಡು ಸುಡು ಸುಡುದು ಬಿಡಪ್ಪ, ಸುಡು ಸುಡು ತಿನ್ಬೇಕಂತ ಎಲ್ಲರಿಗೂ ಅನಿಸ್ತಿರ್ತಲ್ರಿ. ಕೂಡಿಗೆ ಕಡ್ಲಿ ಹುರಿದು, ಉಪ್ಪಚ್ಚಿ ಶೇಂಗಾ ಹುರಿದು, ಬಜ್ಜಿ, ಚೋಡ, ಉಳ್ಳಾಗಡ್ಡೆ ತಿನ್ಬೇಕು ಅನ್ನಿಸ್ತಿರ್ತ ನೋಡ್ರಿ. ಈಗ ನನಗೂ ಹಂಗಾಗಿತ್ತು. ಮಸ್ತ್ ಅಲ್ಲ ಚಾ ಮಾಡಿಕೊಟ್ಟಿದ್ಲು ಸೃಷ್ಟಿ, ಚಾ ಕುಡ್ದೀನಿ. ಈಗ ಏನೈತಿ ಬಿಸಿ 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 ತಿಪ್ರಿಕಾಯಿ ಬಜ್ಜಿ ಮಾಡ್ಯಾರ. ಯಾರಿಗೆಲ್ಲ ತಿನ್ಬೇಕು ಅನ್ಸುತ್ತಾ ಈ ಟೈಮ್ದಾಗ ಪಟ್ ಅಂತ ಕಡ್ಲಿ ಹಿಟ್ಟು ಏನಿದು ಇದಲ್ಲ. ಅಕಸ್ಮಾತ್ ತಿಪ್ರಿಕಾಯಿ ಇದ್ರೆ ಬಿಸಿ ಇರ್ಲಿಕ್ಕಂದ್ರ ಬಟಾಟೆ ಇರ್ತೈತಿ, ಬಟಾಟೆ ಹೆಚ್ಚಿ, ಇರ್ಲಿಕ್ಕಂದ್ರ ಜಗ್ಗು ಉಳ್ಳಾಗಡ್ಡಿ ಉದ್ದಕ್ಕ ಸಣ್ಣ ಹೋಳಿ ಮತ್ತು ಕಡ್ಲಿ ಹಿಟ್ಟು ತಗೋರಿ, ಡಬ್ಬ್ಯಾಗ ಇರ್ತೈತಿ ನೋಡಿ ಆ ಕಡೆ ಈ ಕಡೆ ಮನ್ಯಾಗ. ತಗೊಂಡು ಉಳ್ಳಾಗಡ್ಡಿ ಹೆಚ್ಚಿ ಬಳ್ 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 ಉಳ್ಳಾಗಡ್ಡಿ ಅನ್ನಂಗೆ ಹೆಚ್ಚಿ ಕಾಂದಾ ಬಜ್ಜಿ ಹಂಗೆ ಮಾಡ್ಕೊಂಬಿಡ್ರಿ, ಸೂಪರ್ ಆಗತ್ತೆ ನೋಡ್ರಿ. ಥಂಡಿಗೆ ಚಾ ಮಸ್ತ್. ಬರ್ರಿ ಎಲ್ಲಾರು ಬಜ್ಜಿ ತಿನ್ನಮ್ಮ.
ಶ್ರೀ ಹೆಂಗಾಗ್ಯಾವು?
ಇನ್ನ ತಿಂದಿಲ್ಲ, ನಾವು ಹೇಳ್ತೀನಿ ಹೇಳ್ತೀನಿ.
ಬಜ್ಜಿ
ಹಾಯ್ ಮಾಡಿ ಶ್ರೀ.
ಚಂದಾಗ್ಯಾವ?
ನೀವು ಇಟ್ಕೊಂಡಿಲ್ಲ ಇನ್ನ ಇಲ್ಲಿ ಬಜ್ಜಿ?
ಇಲ್ಲ, ಒಂದ್ ಕೈ ಹಾಕಿ ಮೆಣಸಿನ್ಕಾಯಿ ತಗೊಂಡನವ.
ಅಲ್ಲವಿ? ಸಾಕಲ್, ನೀವು ಮಾಡ್ರಿ, ನಾ ತಿನ್ನಕತ್ತೀವಿ.
ಅಮ್ಮ ತಮ್ಮ ಫ್ರೆಂಡ್ಸ್ ಬರ್ರಿ, ಈಗ ನಾನು ವಿಡಿಯೋ ಸ್ಟಾರ್ಟ್ ಮಾಡೀನಿ. ಮಾವಿನ ಹಣ್ಣು ಹೆಂಗ್ ಕಾಣಕತ್ತಾವ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. 150 ರೂಪಾಯ್ಕ, 100 ರೂಪಾಯ್ಕ 1.5 ಕೆಜಿ ಅಂತ ತಗೊಂಬಂದಾರ ಮಮ್ಮಿ. ಮಸ್ತ್ ಅದಾವ, ಒಂದ್ ಸ್ವಲ್ಪ ಗಟ್ಟಿನೇ ಅದಾವ ನೋಡ್ರಿ ಹಣ್ಣು. ನೋಡ್ರಿ ಇಲ್ಲಿ ಸ್ವಲ್ಪ ಗಟ್ಟಿನೇ ಅದಾವು, ಪೂರಾ ಮೆತ್ತಗೂ ಇಲ್ಲ ಗಟ್ಟಿನೂ ಇಲ್ಲ. ಕೈಕೊಂಡ್ ತಿಂದ್ರ ಆರಾಮ್ ಬರ್ಬೋದು. ಹಿಂಗ ಹಣ್ಣು ಹೆಚ್ಚಿಗೆ ತಿಂತೀವಲ್ಲ ಆ ತರ ಬರಂಗಿಲ್ಲ ಅಷ್ಟು ನೀಟಾಗ. ಇದು ನಾವು ಹೆಚ್ಚಿಗೋತಿಗೆನ ತುಮ್ನ್ಯಾಗ ಸೋರ್ದಂಗ ಅನ್ಸುತ್ತ. ಮೆತ್ತನ ಹಣ್ಣಿದ್ದು ಅಂದ್ರ ನಾವು ಹೆಚ್ಚಿಗಿದ್ರ ಒಂಥರ ಒಳಗ್ ಶೀಕರ್ಣಿ ಆದಂಗ ರಸ ರಸ ಆಗಿರ್ತೈತಿ. ಆಮೇಲೆ ತುಂಬದೆಲ್ಲ ತೆಗೆದ್ರ ಆರಾಮ್ಸೆ ತಿನ್ಬೋದು, ಚಂದ ಅನ್ಸುತ್ತ ಅದು ಒಂಥರ. ಈ ಕಡೆ ನೋಡ್ರಿ ಎಲಿ ಮಳಿಗೆಲ್ಲ ಹೊಲ್ಸದಂಗ ಆಗ್ಯಾವ ಎಲಿ. ಆ ಹೊಲ್ಸಾದ್ರೇನ ಆಗ್ಲಿಕ್ಕೇನು ಎಲಿ ತೊಳೆದೇ ತೊಳಿತಿತ್ತ. ಯಾಕಂದ್ರ ಮಮ್ಮಿ ಇದು 5 ರೂಪಾಯಿದ ಎಲಿ ಇವು ತೊಳೆದಿಡ್ಬೇಕು ಸೃಷ್ಟಿ ಅವನ್ ಎಲಿ. ಫ್ರಿಜ್ನಾಗ ಇಡಂಗಿಲ್ರಿ ಇದನ್ನ, ನಾವು ಎಲಿನ ಕುಲ್ಲನೇ ಇಡ್ತೀವಿ. ಯಾಕಪ್ಪ ಅಂದ್ರ
ಫ್ರಿಜ್ನಾಗ ಇಟ್ರೆ ಜಲ್ದಿ ಕಪ್ಪಾಗ್ಬಿಡ್ತೈತಿ. ಜಲ್ದಿ ಕಪ್ಪಾಗ್ತಾವ ಇವು.
ಫ್ರಿಜ್ನಾಗ ಇಟ್ರೆ ಎಲಿ ಕಪ್ಪಾಗ್ಬಿಡ್ತಾವ್ರಿ. ಮಮ್ಮಿದ ಟ್ರಿಕ್ ಮಸ್ತ್ ಐತಿ. ಏನ್ ಮಾಡ್ತಾ ಅಂದ್ರ ಎಲ್ಲ ಎಲಿ ತೋಸಿ ತೊಳೆದ್ ಕೇಸಿ ತಂಬ್ಲರ್ಬಿ ಮಾಡಿ ಸುತ್ತಿಟ್ಬಿಟ್ಟಿರ್ತಾಳ. ಒಂದ್ ಎಷ್ಟಕ್ಕೊಂದ್ ದಿನ ತನ ಆದ್ರ ಹಂಗೆ ಇರ್ತಾವ ಅವು ಎಲಿಗಳು, ಏನೂ ಆಗಂಗಿಲ್ಲ. ಫ್ರಿಜ್ನಾಗ ಇಟ್ರೆ ಕೆಟ್ಟ ಬಿಡ್ತಾವು. ಈ ಕಡೆ ನೋಡ್ರಿ ಟಮಾಟಿ ಮುದ್ದೆಬಾಳದಾಗ 70 ರೂಪಾಯಿಕ ಕೆಜಿ ಅದಾವು. ಇಲ್ಲಿ ನಾಲ್ಕು ತೋಟದಾಗ ಏನೈತಿ 60 ರೂಪಾಯಿ ಕೆಜಿ ಇದ್ವು ಅಂತ. ಮುದ್ದೆಬಾಳಕ್ ಹೋಗಿದ್ಲ ಇವತ್ತ, ಹಂಗಾಗಿ ಅಲ್ಲ ಅರ್ಧ ಕೆಜಿ ತಗೊಂಬಂದಾಳ, ತುಟ್ಟಿ ಅದಾವ ಅಂತ ಹೇಳಿ. ನೆಕ್ಸ್ಟ್ ಏನೈತಿ ಹಂಗೆ ಡೈರೆಕ್ಟ್ ಅವು ಬಜಾರ್ಕ್ ಹೋಗಿದ್ರಿ ಇವತ್ತ. ಅಲ್ಲಿ 60 ರೂಪಾಯಿ ಅದಾವ ಅಂತ ಹೇಳ ನಮ್ಗ ಸಸ್ತಾ ಇದ್ರೇನು ತುಟ್ಟಿ ಇದ್ರೇನು ಟಮಾಟಿ ಬೇಕೇ ಬೇಕ್ರಿ. ಹಂಗಾಗಿ ಟಮಾಟಿ ಚಂದ ಅದಾವ ಕೆಂಪಗ ಅಂತ ಹೇಳಿ ಕೇಸಿ ತಗೊಂಬಂದಾರ ನೋಡ್ರಿಪ್ಪ. ಇಲ್ಲಿ ಎಲ್ಲಾ ಸೇರಿನೂ ಒಂದ್ 1.5 ಕೆಜಿ ಮ್ಯಾಗ ಅದಾವ. ಇಲ್ಲಿ ನಾಲ್ ತೋಟದಾಗ 1 ಕೆಜಿ ತಗೊಂಡಾಳ, ಅಲ್ಲೇ ಅರ್ಧ ಕೆಜಿ ತಗೊಂಬಂದಾಳ ಮಮ್ಮಿ. ಟಮಾಟಿ ನಮ್ಗೆ ಎಷ್ಟ್ ತುಟ್ಟಿ ಇದ್ರೇನು ಇದು ಇದ್ರೇನು ಬೇಕೇ ಬೇಕು ನೋಡ್ರಿಪ್ಪ. ಒಂದ್ ಪುಟ್ಟಿ ತುಂಬಾ ಅದಾವ, 1.5 ಕೆಜಿ ಮ್ಯಾಗ ಅದಾವ ಟಮಾಟಿ ಅವು. ಹಳ್ಳಿನವ್ರಕರ್ಲ ನಮ್ಮ ಊರ್ ಕಡೆ ಅದ್ರಾಗ ಮಳಿ ಒಂದ್ ಹತ್ತಿತ್ತ, ತುಟ್ಟಿ ಇದ್ರು ಏನಾತ ಅಂತೇಳಿ ಹಾಕಂಗ್ ಹಾಕ್ಯಾರ. ಕಾಯಿಪಲ್ಲೆ ಏನ್ ಜಾಸ್ತಿ ತಗೊಂಬಂದಿಲ್ಲ ನೋಡ್ರಿ. ಎಲ್ಲಾ ಊರ್ದ ತುಟ್ಟಿ ಅದಾವ, ಎಲ್ಲಾ 25 ರೂಪಾಯಿ ಪಾವ್ ಕಿಲೋ ಅಂತಂದ್ರ ಏನ್ ತಗೊಂಬಂದ್ ತಿಂತೀರಿ. ಕಲ್ಲಂಗಡಿ ಒಂದ್ ತಗೊಂಬಂದಾಳ ನೋಡ್ರಿ, ಹಿಂಗೆ ಇಟ್ಟಿವಿ ಕಲ್ಲಂಗಡಿ. ಫ್ರಿಜ್ ನೋಡ್ರಿ ಎಷ್ಟ್ ಕ್ಲೀನ್ ಐತಿ, ಎಷ್ಟ್ ಸ್ವಚ್ಛ ವೈಟ್ ಕಾಣ್ತದ ನೀಟಾಗ. ಏನಪ್ಪಾ ಅಂತಂದ್ರ ಇದು ಇವಾಗಿನ ಫ್ರಿಜ್ ಅಲ್ಲ ನೋಡ್ರಿ, ಇದ್ರ ಫ್ರಿಜ್ ತಗೊಂಬಂದಿದ್ ತಾರೀಖ್ ಹಚ್ಚೈತಿ, ನಾನ್ ನಿಮಗ್ ತೋರಿಸ್ತೀನಿ ಎಷ್ಟ್ ವರ್ಷ ಆಯ್ತು ನಾವು ಫ್ರಿಜ್ ತಗೊಂಡ್ ಅಂತೇಳಿ. ತ್ರಿಬಲ್ ಸ್ಟಾರ್ ಐತಿ, ಎಲ್ಲೋ ಡೇಟ್ ಬರ್ದೈತಿ ತಡೀರಿ. ಹಾ ಅಮ್ಮ, 17/7/2018ರೊಳಗ ತಗೊಂಬಂದಿದ್ದೈತಿ ಇದು ಫ್ರಿಜ್. ಒಮ್ಮೆ ಒಂದ್ ಏನ್ ತಗೊಂಬಂದ್ರು ಇದನ್ನ ಹಚ್ಚಿ ಬಿಡ್ತಾಳ ನೋಡ್ರಿ ಡೇಟಿಂದ. ನಿಮಗ್ ಇನ್ನೊಂದ್ ತೋರಿಸ್ತೀನಿ ನಾನು ಟಿಜೂರಿದ, ಅದನ್ನ ತಗೊಂಬಂದ್ ಎಷ್ಟ್ ವರ್ಷ ಆಯ್ತು ಅಂತೇಳಿ ಇಮ್ಯಾಜಿನ್ ಮಾಡ್ರಿ ನೀವು, ಅದು ಕೂಡ ನಿಮಗ ಗೊತ್ತಾಗ್ತೈತಿ. ಟಿಜೂರಿದ ಹಾ ಇಲ್ಲಿತ್ಲ ನೋಡ್ರಿ ಇಲ್ಲಿ, ಶಾರದಾ ಹ ಚಿತ್ತರಗಿ, ದಿನಾಂಕ 25/6/2016. ಫ್ರಿಜ್ ತರೋಕಿನ ಮುಂಚೆ 17, 18, 2 ವರ್ಷ ಮುಂಚೆ ತಗೊಂಬಂದಿದ್ದೈತಿ ನೋಡ್ರಿಪ್ಪ ಇದು. ನೋಡ್ರಿ ಏನೋ ಗೊತ್ತಿಲ್ಲ ಮಮ್ಮಿ ತಲಿ ಅಷ್ಟು ಶಾರ್ಪ್ ನೋಡ್ರಿ. ಒಂದ್ ತಗೊಂಬಂದಿಂದ ಕಾಯಂ ನೆನ್ಪು ಉಳಿತದ ಅಂತ ಹೇಳಿ ಕೇಸಿ ಈ ತರ ಪ್ಲಾನ್ ಹಾಕ್ಯಾರ. ಚಲೋ ಅನ್ಸುತ್ತಲ್ರಿ. ಹಿಂಗೆ ಬಂದ್ರ ಫ್ರೆಂಡ್ಸ್ ಓಂಕಾರಗ ಮಲ್ಗಾಕ ಇಲ್ಲೆಲ್ಲ ರೆಡಿ ಮಾಡೀನಿ. ನಮ್ ಶ್ರೀ ಪುಟ್ಟ ನೋಡ್ರಿ ಇಲ್ಲಿ ಮಲ್ಕೊಂಡನ, ಚಡ್ಡಿ ಹಾಕಿಲ್ಲ ಅವಾಗ ಸುಸ್ಸು ಮಾಡಿದ್ನು, ಹಂಗಾಗಿ ಚಡ್ಡಿನ ತೆಗದಿಟ್ನಿ. ಸಲಾಪುರ್ಲಿಂತ ಬಂದಾಗಿನ ಬ್ಯಾಗ ಇನ್ನೂ ನಾವು ತೆಗ್ದೇ ಇಲ್ಲ, ಹಂಗೆ ಬಿಟ್ಟಿವಿ ಅವನ ಬ್ಯಾಗ್ ತೆಗಿಬೇಕು. ಈ ಕಡೆ ನೋಡ್ರಿ ಒಂಬಯ್ಯ ಮಲ್ಕೊಂಡಾನ.
ಫ್ರೆಂಡ್ಸ್ ನೋಡ್ರಿ, ಅಲ್ಲಿ ಹಾಡ ಕೇಳ್ತಿರ್ಬೋದು ಅಂತ ಅನ್ಕೋತೀನಿ ನಿಮ್ಗೂ ಕೂಡ. ಇಲ್ಲೊಬ್ರು ಹುಡ್ಗಿ ಮ್ಯಾಚ್ ಅಂತ ಹೇಳಿ ಮೊನ್ನೆ ಹೇಳಿದ್ನಲ್ಲ, ಮಮ್ಮಿ ಅಲ್ಲಿ ಹಾಡಾಡಕ್ ಹೋಗ್ಯಾರ. ಇವಾಗ ಟೈಮ್ ಎಷ್ಟಾಗೈತಿ ನೋಡ್ರಿಪ್ಪ, 10 ಗಂಟೆ ಆಯ್ತು ಕರೆಕ್ಟಾಗಿ. ನಾಳೆ ಎಬ್ಬಿಸ್ತಾರ, ನಾಳೆ ಫಂಕ್ಷನ್ ಐತಿ. ಇವತ್ತು ಲಾಸ್ಟ್ ದಿನ ಹಾಡಾಡೋದು ಇರ್ತದ ನೋಡ್ರಿ. ನಾಳೆ ಕೂಡ ಹಾಡ್ತಾರ ಅಂದ್ರ ಅಗಲಿ ಟೈಮ್ದಾಗ. ಇವತ್ತು ರಾತ್ರಿ ಅದೆಲ್ಲ ಸೀರೆ ಅದೆಲ್ಲ ಉಡ್ಸಿ, ಹೆಣ್ಮಕ್ಳಿಗೆ ಒಂಥರ ಏನೋ ಹಬ್ಬ ನೋಡ್ರಿ. ಹೆಣ್ಮಗು ಹುಟ್ಟಿತಂದ್ರನೇ ಇದು ಸ್ಟಾರ್ಟ್ ಆದಂಗ. ಅದು ಬರ್ತಡೇ ಮಾಡ್ತಾರ ಬಿಡ್ತಾರ ಗೊತ್ತಿಲ್ಲ. 12 ವರ್ಷ ಆದ್ಲು ಅಂತಂದ್ರ ಋತುಮತಿ ಆಗೋದು, ನೆಕ್ಸ್ಟ್ ಎಂಗೇಜ್ಮೆಂಟ್, ನೆಕ್ಸ್ಟ್ ಮದುವಿ, ಆಮೇಲೆ ಕುಬುಸ, ಆಮೇಲೆ ಆ ಮಕ್ಳು ಹುಟ್ಟಿದ್ರ ತೊಟ್ಟಲ್ದಾಗ ಆ ಮಕ್ಳು ಅದು ಹೆಣ್ಮಗು ಹುಟ್ಟಿತಪ್ಪ ಅಂದ್ರ ಆ ಮಕ್ಳಿಗೆ ನಾರಿ ದಟ್ಟಿ ಅಂತ ಮಾಡ್ತಾರ. ನಮ್ ಕಡೆ ಕೆಲವೊಂದ್ ಕಡೆ ಮಾಡ್ತಾರ ಇಲ್ಲೋ ಗೊತ್ತಿಲ್ಲ. ನಮ್ಮ ಉತ್ತರ ಕರ್ನಾಟಕ ಸೈಡ ನಾರಿ ದಟ್ಟಿ ಅಂತನೂ ಅಂತಾರ, ಉಡ್ದಟ್ಟಿನೂ ಅಂತಾರ. ಇವಾಗ ಅದು ನಮ್ ಖುಷಿಗೆ ಮತ್ತ ನಮ್ ಸ್ನೇಹಗ ಮಾಡ್ಬೇಕು ನಾವು. ಯಾಕಂದ್ರ ನಮ್ ಖುಷಿಗೆ ಮತ್ತ ಸ್ನೇಹಗ 2 ತಿಂಗಳಷ್ಟೇ ಪರ್ಕ್ ಐತಿ. ಅವ್ರಿಗೆ ಖುಷಿಗೆ ಈ ಜೂನಕ್ಕೇನಾ
ಜುಲೈ.
ಜುಲೈಗೆ ಖುಷಿಗೆ 12 11 10 ಮುಗ್ದು 11 ಸ್ಟಾರ್ಟ್ ಆಕ್ಕವು. ಸ್ನೇಹಾಗ ಏನೈತಿ ಮತ್ತ ಮುಂದೆ 2 ತಿಂಗಳು ಬಿಟ್ಟು 11 ಸ್ಟಾರ್ಟ್ ಆಕ್ಕವ್ ನೋಡ್ರಿ. ಅವ್ರಿಬ್ರಿಗಿನ್ನೂ ಉಡ್ದಟ್ಟಿ ಮಾಡೋದೈತಿ. ಮಮ್ಮಿ ಏನ್ ಅನ್ಕೊಂಡಿದ್ಲಪ್ಪ ಅಂತಂದ್ರ, ಇಬ್ರಿಗಿನ ಅಲ್ಲಿ ಇಲ್ಲಿ ಮಾಡೋದ್ಕಿನ ಇಲ್ಲಿ ಕರ್ಕೊಂಡ್ ಬಂದೇ ಮಾಡಿದ್ರಾಯ್ತು ಇಬ್ಬರದು ಒಂದೇ ಟೈಮಿಗೆ ಅಂತೇಳಿ. ಸವಿತಾಕ್ಕ ಏನಂದ್ಲಂದ್ರ, ಇಲ್ಲ ಮನಿ ಆಗ್ತೈತ್ಲಾ ನಮ್ದ್ ಹೆಂಗಿದ್ರು ಅಷ್ಟೊತ್ತಿಗೆ ಆಗಿರ್ತದ ಮಮ್ಮಿ, ಏನು ಸಿಂಪಲ್ ಗ್ರ್ಯಾಂಡ್ ಗೊತ್ತಿಲ್ಲ, ಇಲ್ಲೇ ಬಂದ್ ಮಾಡಾಕತ್ರಿ, ಆಕಿಗೂ ಒಂದೇನೋ ಆಸೆ, ಹಂಗಾಗಿ ಸರಿ ಅಂತೇಳಿ ಮಮ್ಮಿ ಮತ್ತ ಕ್ಯಾನ್ಸಲ್ ಮಾಡಿದ್ರ. ಇರ್ಲಿಕ್ಕಂದ್ರ 9ರಾಗೆ ಮಾಡೋದಿತ್ತ, ಮೂಗ್ ಚುಚ್ಚಿಸಿದ್ರಲ್ಲ ಮಮ್ಮಿ, ಅವಾಗೆ ಮಾಡ್ತಿದ್ರು ನೋಡ್ರಿ. ಆಮೇಲೆ ಕ್ಯಾನ್ಸಲ್ ಮಾಡಿದ್ವಿ. ಮತ್ತೇನಪ್ಪಾ ಅಂತಂದ್ರ ಹೆಣ್ಮಕ್ಳಿದ್ರ ಅಷ್ಟೆಲ್ಲ ಚಂದ ಅನಸ್ತದ ನೋಡ್ರಿಪ್ಪ. ನಾನಂತ 2 ಗಂಡ್ ಪಾಪು ಮಾಡ್ಕೊಂಡು ಕುಂತೀವಿ. ಇದ್ರಾಗ ಗಂಡ್ ಪಾಪು ಅಂದ್ರ ಸಾಮಾನ್ಯ ಇಲ್ರಿಪ್ಪ, ಇವು ಸಿಕ್ಕಾಪಟ್ಟೆ ಉಡಾಳ್ ನಮ್ ಶ್ರೀಯರೇ. ನಮ್ಮ ಮೊಮ್ಮ ಗೊತ್ತಿಲ್ಲ ಇನ್ನು ಅಡ್ಡಾಡಂಗ ಆ ಕಡೆ ಈ ಕಡೆ ಇದನ್ ಮಾಡಂಗ ಆದ್ರ ಹೆಂಗ್ ಹೋಗೋಣ ಅಂತೇಳಿ. ಶ್ರೀದ್ ಮಾತ್ರ ಏನು ಹೇಳಾರೆ, ನನ್ ವಿಡಿಯೋ ನೋಡೋರ್ಗೆ ಎಲ್ಲಾರ್ಗಿ ಗೊತ್ತಿರ್ತೈತಿ ಆಲ್ಮೋಸ್ಟ್ ಅವ ಹೆಂಗ್ ಅದಾನ ಅಂತ ಹೇಳಿ ಕೇಸಿ. ನೋಡಾಕ್ ಹಿಂಗ್ ಅದನ್ ಕರೆ, ಕೆಲ್ಸ ಮಾತ್ರ ಕಮ್ಮಿ ಇಲ್ಲ ನೋಡ್ರಿಪ್ಪ ಅವಂದ. ಓಕೆ ಫ್ರೆಂಡ್ಸ, ಇರ್ಲಿ, ನಂಗೂ ಕೂಡ ಭಾಳ ಬ್ಯಾಸರ ಆಗೈತಿ, ಆದ್ರೂ ವಿಡಿಯೋ ತಗೊಂಡಿ ನಾನು. ಮತ್ತ ನೆಕ್ಸ್ಟ್ ಲಾಗ್ದಾಗ ಸಿಗುನಂತ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾಕ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸ್ಕಿಪ್ ಮಾಡ್ದೆ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ಒಂದ್ ಲಾಕ್ಸ್ದಾಗ ಸಿಗುನಂತ. ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. Bye friends.